ಮೋಕ್ಷವನ್ನು ನಾ ಬಯಸೆ ವಿಶ್ವಮೂರ್ತಿಯೇ ಬಸವ, ಜಂಗಮದ ಸೇವೆಯೇ ನನಗೆ ಪರಮ ಸಾಕ್ಷಾತ್ಕಾರ. ಜಗದಲ್ಲಿ ಎಸೆಯುವುದುವೇ ನನ್ನ ಬಾಳಿನ ದಾರಿಯು, ಜನರ ಜಾಗೃತಿಯೇ ಈ ಜೀವದ ಉಸಿರು. ಸಕಲ ಜೀವಾವಳಿಗೆ ಲೇಸನ್ನೇ ಬಯಸಿ ಮನುಕುಲಕ್ಕೆ ಕಲ್ಯಾಣದ ಮಾರ್ಗವ ತೋರಿರುವ ವಿಶ್ವಗುರು ಇಷ್ಟಲಿಂಗ ಜನಕ ಲಿಂಗಾಯತ ಧರ್ಮಗುರು ಭಕ್ತಿ ಭಂಡಾರಿ ಮನು ಬೆಳಗಿನಲ್ಲಿ ಬೆಳಕಾದ ಜಗದ ಎಲ್ಲ ಶರಣರಲ್ಲಿ, ಸಂತರಲ್ಲಿ, ಸಾಧು ಸತ್ಪುರುಷರಲ್ಲಿ ಅಣೆಮಣೆ ಸಂವಿಧಾನ ಶಿಲ್ಪಿ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪ್ಪ ಅವರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಇಂದು ಬೀದರ್ ನಗರದಲ್ಲಿ ಡಾಕ್ಟರ್ ಬೀಬಾ ಭೀಮ್ರಾವ್ ಒಂದೂರ ಮೂವತ್ನಾಲ್ಕನೇ ಜಯಂತಿ ಉತ್ಸವ ಹಾಗೂ ಹಿರಿಯ ಶರಣರಾದ ಶಾಸಕರಾದ ಮಾಜಿ ಶಾಸಕರಾದ ಕೆ ಪುಂಡ್ಲಿಕರಾವ್ ಅಪ್ಪ ಅವರ ಸನ್ಮಾನ ಕಾರ್ಯಕ್ರಮದ ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿದಂತಹ ನನ್ನ ಆರಾಧ್ಯ ಗುರುದೈವರಂತ ಪರಮ ಪೂಜ್ಯ ಡಾಕ್ಟರ್ ಬೆಲ್ದಾಳ್ ಅಪ್ಪ ಅವರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಪೂಜ್ಯ ಬಂತೆ ಜ್ಞಾನ ಸಾಗರ್ ಪೂಜ್ಯರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಕಾರ್ಯಕ್ರಮದ ಅಧ್ಯ ಉದ್ಘಾಟಕರಾಗಿ ಆಗಮಿಸಿದಂತಹ ಅಂಬೇಡ್ಕರ್ಜಿಯವರ ಕರುಳಿನ ಕುಡಿ ರಮಾತಾಯಿಯವರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ರಾಜಶೇಖರ್ ಪಾಟೀಲ್ ಅಪ್ಪವರಲ್ಲಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಮುಖ್ಯ ಎಲ್ಲ ಅತಿಥಿಗಳಲ್ಲಿ, ಸನ್ಮಾನ್ಯರಲ್ಲಿ, ಗಣ್ಯಮಾನ್ಯರಲ್ಲಿ, ವೇದಿಕೆಯ ಮುಂದೆ ಇರುವಂಥ ಎಲ್ಲ ಪೂಜ್ಯರಲ್ಲಿ, ಶರಣರಲ್ಲಿ, ಬಸವ ಸ್ವರೂಪರಾದ ಎಲ್ಲ ಶರಣರಲ್ಲಿ, ತಾಯಿಯರಲ್ಲಿ, ಎಲ್ಲರಲ್ಲಿಯೂ ಶರಣು ಶರಣಾರ್ಥಿಗಳು. ಮೊದಲಿಗೆ ನನಗ ಮಾತಾಡಕ್ಕೆ ಕೊಟ್ಟರು. ಅಂಬೇಡ್ಕರ್ಜಿ ಕೇವಲ ಭಾರತದಲ್ಲಿ ಎಲ್ಲ ಏನಾಗ್ಬಿಟ್ಟೈತಿ, ಅಂಬೇಡ್ಕರ್ಜಿ ಅಂಬೇಡ್ಕರ್ಜಿ ಅಂದ್ರೆ ಕೇವಲ ದಲಿತರಿಗೆ ಸಂಬಂಧಪಟ್ಟವರು ಅಂತ ಆಗ್ಬಿಟ್ಟೈತಿ. ಆ ಥರ ದಲಿತರಿಗೆ ಸಂಬಂಧಪಟ್ಟವರಲ್ಲ, ಇಡೀ ಭಾರತೀಯ ಎಲ್ಲ ನೂರ ನಲವತ್ತು ಕೋಟಿ ಜನರಿಗೆ ಸಂಬಂಧಪಟ್ಟವರು ಅಂಬೇಡ್ಕರ್ಜಿಯವರು. ಸಂವಿಧಾನ ಸರ್ವರಿಗೂ ಸಮಾಜ ಸಮಬಾಳು, ಸಮಪಾಲು, ಸಮನ್ಯಾಯ ಮುಂತಾದಗಳನ್ನು ಒದಗಿಸಿದ್ದ ಕಾರಣ ಭಾರತೀಯರೆಲ್ಲರಿಗೂ ಧರ್ಮ ಗ್ರಂಥ. ಇದರಲ್ಲಿ ಎರಡು ಮಾತಿಲ್ಲ. ಸಂವಿಧಾನ ನಾವು ಭಾರತೀಯರೆಲ್ಲರೂ ನಮ್ಮ ನಮ್ಮ ಮನೆಗಳಲ್ಲಿ, ನಮ್ಮ ನಮ್ಮ ಕುಟುಂಬಗಳಲ್ಲಿದ್ದಾಗ ನಮ್ಮ ನಮ್ಮ ಧರ್ಮ, ನಮ್ಮ ನಮ್ಮ ಜಾತಿ, ನಮ್ಮ ನಮ್ಮ ವಿಶೇಷಣೆಗಳನ್ನೆಲ್ಲ ಆಚರಣೆ ಮಾಡಬೇಕು. ಆದ್ರೆ ನಾವು ಸಾಮಾಜಿಕವಾಗಿ ಬಂದಾಗ ಕೇವಲ ಭಾರತೀಯರಾಗಿರಬೇಕು. ಅಲ್ಲಿ ಯಾವುದೇ ಹಿಂದೂ, ಯಾವುದೇ ಮುಸ್ಲಿಮ, ಯಾವುದೇ ಧರ್ಮ ಇಲ್ಲ. ಸಾಮಾಜಿಕವಾಗಿ ಬಂದಾಗ ಅಲ್ಲಿ ಕೇವಲ ಭಾರತೀಯರಾಗಿರಬೇಕು. ಅಲ್ಲಿ ಸಾಮಾಜಿಕವಾಗಿ ಬಂದಾಗ ಕೇವಲ ಸಂವಿಧಾನವನ್ನೇ ಧರ್ಮ ಗ್ರಂಥ ಅಂತ ಎಲ್ಲರೂ ಒಪ್ಕೊಳ್ಳುವಂಥ ಒಂದು ವ್ಯವಸ್ಥೆ ಆಗಬೇಕು. ಡಾಕ್ಟರ್ ಬಾಬಾ ಸಾಹೇಬ್ಜಿ ಅವರು ಬರೆದು ಕೊಟ್ಟಂಥ ಸಂವಿಧಾನ ಬೇರೆ ಅಲ್ಲ. ಈ ನೆಲಮೂಲ ಬಸವ ಬೀದರ್ ಜಿಲ್ಲೆ ಅಂದ್ರೆ ಬಹಳ ಕಲ್ಯಾಣದ ಭೂಮಿ ಇದು. ಬಸವಾದಿ ಶಿವಶರಣರು ನಮ್ಗೆ ವಚನಗಳನ್ನು ಕೊಟ್ಟಾರಲ್ಲ, ಆ ವಚನಗಳು ಬೇರೆ ಬೇರೆ ಅಲ್ಲ. ಅದಕ್ಕೆ ವಚನಗಳು ಸಂವಿಧಾನ ಒಂದೇ ಅಂತ ತಿಳ್ಕೊಂಡು ನಾವು ನಮ್ಮ ಜೀವನದಲ್ಲಿ ಸಾಗಬೇಕು. ಆದರೆ ಇತ್ತಿತ್ತಲಾಗಿ ಭಾರತದಲ್ಲಿ ಬಹಳಷ್ಟು ವ್ಯತ್ಯಾಸಗಳಾಗತ್ತವು. ನಡುನೆತ್ತಿ ಬಾಲದ ಕೋತಿಗಳು, ಜಾತಿವಾದಿಗಳು, ಸಮಾಜ ಸಮಾಜವಾದದ ವಿರೋಧಿಗಳು, ಪ್ರಜಾಪ್ರಭುತ್ವದ ವಿರೋಧಿಗಳು ಅತಿರೇಕವಾಗಿ ವರ್ತನೆ ಮಾಡಾಕತ್ತಾರ. ನಮಗೆ ಗೌರವ ಪೂಜ್ಯ ಪೇಜಾವರ ಶ್ರೀಗಳು ಇತ್ತಿತ್ತಲಾಗಿ ಸ್ವಲ್ಪ ದಿವಸದಿಂದ ಹೇಳಿದರು, ನಮಗೆ ಗೌರವ ಕೊಡಂತ ಸಂವಿಧಾನ ಬೇಕಂತ ಹೇಳಿದರು. ಭಾಳ ಭಾಳ ಕೆಟ್ಟ ಶಬ್ದ ಅದು. ಅಂದ್ರೆ ಈ ಸಂವಿಧಾನ ಇಡೀ ಭಾರತೀಯರಿಗೆ ಎಲ್ಲರಿಗೂ ಗೌರವ ಕೊಡ್ತದೆ, ಅಂದ್ರೆ ವಿಶೇಷವಾಗಿ ನಮಗೆ ಗೌರವ ಕೊಡಂತ ಸಂವಿಧಾನ ಅಂದ್ರೆ ಅದು ಭಾಳ ತಪ್ಪಾಕೈತಿ. ಅದ್ರ ಕುರಿತು ಭಾಳ ದೊಡ್ಡ ಪ್ರತಿಭಟನೆ ರಾಜ್ಯದಲ್ಲೆಲ್ಲ ಆಯಿತು. ಆಮೇಲೆ ಅದರ ನಂತರ ನಮ್ಮ ಭಾರತದ ಘನ ಸರ್ಕಾರದ ಗೃಹ ಸಚಿವರಾದಂಥ ಮಾನ್ಯ ಅಮಿತ್ ಶಾ ಅವ್ರು ಹೇಳಿದರು, ಅಂಬೇಡ್ಕರ್ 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 ಅನ್ನೋದೊಂದು ಫ್ಯಾಷನ್ ಆಗೈತೆ. ಫ್ಯಾಷನ್ ಅಂತ ಎದಕ್ಕತ್ತಾರ? ಫ್ಯಾಷನ್ ಅಂತ ಎದಕ್ಕತ್ತಾರಪ್ಪ ಅಂದ್ರೆ ನಾನು ಚಂದಿಲ್ಲ, ನಾನು ಅಲಂಕಾರ ಮಾಡಿಕೊಂಡು ಏನೋ ಮಾಡ್ಕೊಂಡು ಮೇಕಪ್ ಮಾಡ್ಕೊಂಡು ಚಂದ ಕಾಣ್ತಿಲ್ಲ, ಅದಕ್ಕೆ ಫ್ಯಾಷನ್ ಅಂತಾರೆ. ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಫ್ಯಾಷನ. ಅಂಬೇಡ್ಕರ್ ಈ ಜೀ ಈ ದೇಶದ ಈ ಜೀವಾಳ ಆಗ ಹೇಳಿದ್ರಲ್ಲ, ಭಾಳ ಅವ್ರ ಮನಸ್ಸು ಮಾಡಿದ್ರೆ ಜಗತ್ತಿನಾಗ ಎಲ್ಲಿ ಬೇಕಾದಿತ್ತು. ಈಗ ಏನು ಜಗತ್ತಿನ ಶ್ರೀಮಂತರು ಶ್ರೀಮಂತರು ಅದಾರಲ್ಲ, ಇವರೆಲ್ಲ ಮೀರಿಸಿ ಶ್ರೀಮಂತರಾಗಿ ಆನಂದವಾಗಿ ಬದುಕಿ ಹೋಗ್ಬೇಕಾಗಿತ್ತು. ಆದ್ರೆ ಅವ್ರು ಎದಕ್ಕೆ ನಮ್ಮ ಎಲ್ಲರ ಸಲಹೆ, ನಮ್ಮ ಅಸ್ಪೃಶ್ಯರು, ದಲಿತರು, ನಮ್ಮ ಸ್ತ್ರೀ ಕುಲ ಇದನ್ನೆಲ್ಲ ಉದ್ಧಾರ ಮಾಡಕತ್ತಿ ಇಲ್ಲಿ ಭಾರತದೊಳಗೆ ಇಲ್ಲಿ ಬಡದಾಡಿ ಬಡದಾಡಿ ಸಂವಿಧಾನವನ್ನು ಕೊಟ್ಟು ಭಾಳಷ್ಟು ಕಷ್ಟಪಟ್ಟು ಇವತ್ತಿಗೆ ಎಲ್ಲರಿಗೆ ನಮಗೆಲ್ಲ ದೇವರಾಗ್ಯಾರ ಅಂತ ಅಂಬೇಡ್ಕರ್ ಕುರಿತು ಭಾಳ ಹಗುರು ಮಾತಾಡಿದ್ರು. ಅದಕ್ಕೆ ಹಂಗೇನು ಮಾತಾಡೋಕ್ಕಾಗಲ್ಲ. ನಮ್ಮ ಉಸಿರು, ನಮ್ಮ ಮಂತ್ರ ಏನಪ್ಪಾ ಅಂತಂದ್ರೆ ಹೇಳ್ರಿ ಎಲ್ಲರೂ, ಅಂಬೇಡ್ಕರ್ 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 ಅಂಬೇಡ್ಕರ್. ನಾವು ಸದಾ ಕಾಲ ಮಲ್ಕೊಂಡ್ರು ಅದೇ ಜಪ ಮಾಡ್ತೀವಿ, ಕೂತ್ರು ಅದೇ ಜಪ ಮಾಡ್ತೀವಿ. ಭಾರತದಲ್ಲಿ ನಾವು ನಾವು ಎಷ್ಟು ದಿವಸ ಈ ಭಾರತ ಇರ್ತದ ಅಲ್ಲಿವರೆಗೂ ನಾವೆಲ್ಲರೂ ಅಂಬೇಡ್ಕರ್ನ ನೆನೆಸ್ಕೋತೇ ಇರ್ತೀವಿ. ಅಲ್ಲಿಂದ ಆದರೆ ಮತ್ತೆ ಕೆಲವೊಬ್ರು ಏನ್ ಮಾಡಿದ್ರು, ಭಾರತದ ಎಲ್ಲ ಆದ್ರೆ ಮನ್ ಮನೆ ಒಂದು ಹೇಳಿಕೆ ಬಂತು. ಅಂದ್ರ ಕುಂಭಮೇಳದಲ್ಲಿ ಕುಂಭಮೇಳ ಸಮಯದೊಳಗೆ ಪ್ರಜಾವಾಣಿ ಒಳಗೆ ಒಂದು ಹೇಳಿಕೆ ಬಂತು. ಐವತ್ತು ಜನ ಭಾರತದ ಪಂಡಿತರು ವಿದ್ವಾನರು ಸೇರಿ ಒಂದು ಐದುನೂರು ಸುಮಾರು ಐದುನೂರು ಪುಟಗಳ ಒಂದು ಹಿಂದೂ ರಾಷ್ಟ್ರಕ್ಕಾಗಿ ಸಂವಿಧಾನ ಸಿದ್ಧಾಂತನ ಅಂತ ಒಂದು ಹೇಳಿಕೆ ಬಂತು. ಇದು ಬಹಳ ಕೆಟ್ಟದಂತ ಪರಿಸ್ಥಿತಿ. ಐವತ್ತು ಜನ ಕೂಡಿ ಈ ಐವತ್ತು ಜನ ಏನೇ ಈ ಭಾರತವನ್ನು ಏನು ಆಳೋರದಾರ, ಈ ಒಂದು ವ್ಯವಸ್ಥೆಯನ್ನು ತರೋರದಾರ. ಮತ್ತು ಕೆಲವು ಕಟ್ಟರ್ ಹಿಂದೂವಾದಿ ಸಂಘಟನೆಗಳು ಹೇಳ್ತಾರ, ನಾವು ಆದಷ್ಟು ಬೇಗ ಇದನ್ನ ಹಿಂದೂ ರಾಷ್ಟ್ರ ಮಾಡ್ತೀವಿ. ಮತ್ತೆ ಕೆಲವೊಂದು ಕಟ್ಟರ್ ಮುಸ್ಲಿಂವಾದಿ ಸಂಘಟನೆಯವ್ರು ಹೇಳ್ತಾರ, ಅವ್ರು ಏನಂತಾರೆ, ಆದಷ್ಟು ಬೇಗ ಇದನ್ನ ಮುಸಲ್ಮಾನ್ ರಾಷ್ಟ್ರ ಮಾಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ನಾವೆಲ್ಲರೂ ಏನಾಗಬೇಕೈತಿ, ಎಚ್ಚರವಾಗಿದ್ದು ಈ ಭಾರತವನ್ನು ಭಾರತವನ್ನಾಗಿ ಇಟ್ಕೋಬೇಕು, ಅಂಬೇಡ್ಕರ್ ಭಾರತವಾಗೇ ಈ ಭಾರತ ಇರಬೇಕು ಅಂತೇಳಿ ನನ್ನ ವಿಚಾರ.
ಕೆಲವರು ತಮ್ಮ ರಾಜಕೀಯ ಲಾಭಕ್ಕಾಗಿ ಒಂದೊಂದು ಧರ್ಮಗಳನ್ನು ಓಲೈಸ್ತಾರ ಮತ್ತು ಉಳಿದೆಲ್ಲ ಧರ್ಮಗಳನ್ನ ಎತ್ತಿ ಕಟ್ತಾರೆ. ಇಂಥ ಒಂದು ಓಲೈಕೆ ರಾಜಕಾರಣ ದೇಶದಲ್ಲಿ ನಡೆದೈತಿ. ಮತ್ತು ದೇಶದಲ್ಲಿ ನಡೆಯುವ ಪ್ರತಿಯೊಂದು ವಿದ್ಯಮಾನವನ್ನು, ಉಗ್ರಗಾಮಿ ಚಟುವಟಿಕೆ ಇರಲಿ, ಏನು ಯಾಕಾಗೋಲ್ಲಕ್ಕ, ದೇಶದಾಗ ಏನು ಯಾಕಾಗೋಲ್ಲಕ್ಕ ಅದನ್ನೆಲ್ಲಾನು ತಂದು ನನ್ನ ರಾಜಕೀಯಕ್ಕೆ ಹೆಂಗೆ ಅನುಕೂಲ ಆಕೈತಿ ಆ ಥರ ಉಪಯೋಗ ಮಾಡಾಕ್ತಾರ. ಆ ಒಂದು ವ್ಯವಸ್ಥೆ ದೇಶದಿಂದ ದೂರ ಆಗಬೇಕು ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ರಾಷ್ಟ್ರದಲ್ಲಿ ಪ್ರತಿನಿತ್ಯದ ವಿದ್ಯಮಾನಗಳನ್ನು ನೋಡಿದ್ರೆ ಬಹಳ ಕಷ್ಟ ಅನ್ನಿಸ್ತೈತಿ. ಯಾಕಪ್ಪ ಅಂತಂದ್ರೆ, ओ हमको मुझे थोड़ा थोड़ा हिंदी में हिंदी आता है जी, और थोड़ा थोड़ा बोल सकता हूँ जी। अभी कर्नाटक में अभी देश में एक राष्ट्रीयवादी पक्ष का एक युवती ने हमारा देश का सैनिक का सब क्या गुप्तचर विचार होता है उसको पाकिस्तान को भेजा। वो सभी राष्ट्रीयवादी ये नायक बोलते हैं ना, हमारा राष्ट्र हम आए, वो सब गपचुप थे। वो वही लड़की मुसलमान थे, क्या होता था देश में? ये बहुत दुर्भाग्य का बात है। देशद्रोही कौन है, उसका जाति से उसका धर्म से पहचान नहीं सकते। वो वो, वो देशद्रोही सिर्फ देशद्रोही होता है। ಇಲ್ಲಿಯವರೆಗೆ ನಾವು ಯಾರನ್ನ ಗುರುಗಳು ಅಂತ ತಿಳ್ಕೊಂಡಿದ್ದೀವಿ? ಐದು ಬೆಳ್ಳಿ ಉಂಗುರ ತಲೆ ಮೇಲೆ ಕಿರೀಟ ಇಟ್ಕೊಂಡು ಎಲ್ಲರೂ ಇದು ಪಾಲ್ಕಿ ಮೇಲೆ ಕೂತ್ ತಿರ್ಗಾಡೋರು ಇವತ್ತು ಏನು ಮಾಡಾಕತ್ತಾರ ಬೇಡ ಜಂಗಮ ಬುಡುಗ ಜಂಗಮ ಅಂತ ಬರ್ಸಾಕತ್ತಾರ. ಮಲ್ಲಿಕಾರ್ಜುನ ಖರ್ಗೆ ಅಪ್ಪ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ನಮ್ಮ ಎಚ್ ಆಂಜನೇಯಪ್ಪ ಅವರು ಭಾಳ ಒಳ್ಳೆ ಪ್ರತಿಕ್ರಿಯೆ ಕೊಟ್ಟಾರ. ಇವರು ಹಿಂದೆ ಒಂದು ಐದು ಹತ್ತು ವರ್ಷದಿಂದ ಬರೀ ಐನೂರು ಮಂದಿ ಇದ್ರತ್ತ, ಈಗ ಐದು ಲಕ್ಷ ಮಂದಿ ಆಗ್ಯಾರ. ಅಂದ್ರ ಏನಾಗತೈತಿ ಅಂದ್ರ ಇವ್ರೆಲ್ಲಾರು ಕೂಡ ಏನ್ ಮಾಡಾಕತ್ತಾರಪ್ಪ ಅಂದ್ರ, ಯಾವುದು ನಾವು ಸಾವಿರ ಸಾವಿರ ವರ್ಷಗಳಿಂದ ನಾವು ಯಾವುದರಿಂದ ವಂಚಿತ ಆಗಿದ್ದೀವಿ, ಏನು ಅಂಬೇಡ್ಕರ್ ನಮ್ಗೆ ಏನೋ ಒಂದು ಸ್ವಲ್ಪ ಸೌಲಭ್ಯಗಳನ್ನು ಕೊಟ್ಟಾರ, ಅದನ್ನೂ ಸಹಿತ ಕಸ್ಕೊಳಕತ್ತಾರ. ಆ ಕುತಂತ್ರದ ವಿರುದ್ಧ ಎಲ್ಲ ರಾಜಕಾರಣಿಗಳು ಎಲ್ಲರೂ ತಾವು ಪ್ರಜ್ಞಾವಂತರು ಎಚ್ಚರಾಗಿ ಪ್ರತಿಭಟನೆಯನ್ನು ಮಾಡ್ಬೇಕಂತೇಳಿ ವಿನಂತಿ ಮಾಡ್ಕೋತೀನಿ. ಇದನ್ನೆಲ್ಲ ನೋಡಿದ್ರೆ ನನಗೆ ಏನು ಅನ್ಸತೈತಿಪ್ಪ ಅಂದ್ರ, ಭಾರತದ ಮೂಲ ನಿವಾಸಿಗಳಿಗೆ, ಭಾರತದ ಪ್ರೇಮಿಗಳಿಗೆ ಏನೋ ಒಂದು ಮುಂದೆ ಏನೋ ಸಂವಿಧಾನ ಬದಲಾಯಿಸ್ತೇವಿ ಇದು ಎಲ್ಲ ಹೇಳಕತ್ತಾರ ಅಂದ್ರೆ ಇದು ಏನೋ ನಮಗೆ ಬಹಳ ದೊಡ್ಡ ಆಘಾತಕಾರಿ ಅನಿಸ್ತೈತಿ. ಅದಕ್ಕೆ ನಾವೇನಾಗಬೇಕು, ನಾವೇನು ಮಾಡ್ತೇವೆ, ಅಂಬೇಡ್ಕರ್ ಮೂರ್ತಿಗೆ, ಅಂಬೇಡ್ಕರ್ ಸಂವಿಧಾನಕ್ಕೆ ಎಲ್ಲ ಸ್ವಲ್ಪ ಏನು ಚುಟ್ಟಿ ಆದಾಗ ಭಾಳ ಹುಯ್ಯತ್ ಬಂದು ದೊಡ್ಡ ಪ್ರಮಾಣದಾಗ ಎಲ್ಲ ಸ್ಟ್ರೈಕ್ ಮಾಡ್ತೇವೆ, ಇದು ಮಾಡ್ತೇವೆ, ಅದಕ್ಕಷ್ಟೇ ನಾವು ಸೀಮಿತವಾಗಿದ್ದೆವು. ಆದರೆ ಈ ಸೂಕ್ಷ್ಮ ವಿಚಾರಗಳಲ್ಲಿ ನಾವು ಎಚ್ಚರಾಗಿಲ್ಲ. ಅದಕ್ಕೆ ನಾವು ಎಚ್ಚರಾಗಿರ್ಬೇಕು. ಅಪ್ಪವ್ರು ಆಗಲೇ ಹೇಳಿದ್ರು, ನಮ್ಗೆ ಅಂಬೇಡ್ಕರ್ ತಂದೆಗಳ ಸಂವಿಧಾನ ಎದಕ್ಕೆ ನಿಮ್ಗೆ ತಿರುಪತಿಗೆ ಹೋರಿ, ಸವದತ್ತಿಗೆ ಹೋರಿ, ಹಾ ಶಿರ್ಡಿಗೆ ಹೋಗ್ರಿ ಅಂತ ಕೊಟ್ಟಾರ. ಜಗಲಿ ಮೇಲೆ ಡಿಗ್ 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 ಹಾಕು ಒಟ್ಟು ಮ್ಯೂಸಿಯಂದಾಗ ಇಟ್ಕೊಂಡು ಹಾಕು ಪೂಜೆ ಮಾಡ್ಕೊಳಕ್ ಕೊಟ್ಟಾರ. ನಿಮ್ಗೆ ಸಂವಿಧಾನ ಅಧ್ಯಯನ ಮಾಡಿ ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ. ನಮ್ಮ ವಿದ್ಯಾರ್ಥಿಗಳು ನಮ್ಮ ಮಕ್ಕಳು ಇದು ಅದಾರ ನೋಡ್ತೀನಿ ನಾನು, ಒಂದು ಸಾವಿರ ರೂಪಾಯಿಗಿಂತ ಕಮ್ಮಿ ದುಡಿಯಂಗಿಲ್ಲ, ಅಂಥ ಟ್ಯಾಲೆಂಟ್ ಇದ್ದಾರೆ ಅದ. ಆದ್ರೆ ಮನೆಗೆ ತರೋದು ನೂರು ರೂಪಾಯಿ ಸಹ ತಂದು ಕೊಡೋದಿಲ್ಲ. ಇನ್ನ ಮನ್ಯಾಗ ಹೆಂಡತಿ ಮಕ್ಕಳಿಗೆ ಬಡ್ದು ಕಸ್ಕೊಂಡು ಹೋಗಿ ದುಶ್ಚಟ ಮಾಡ್ತಾರೆ. ಈ ದುಶ್ಚಟಗಳನ್ನು ಬೆಳೆಸೋಂಥ ಅಲ್ಲಿ ಅಂತ ಒಂದು ಸದೃಢ ಭಾರತ ಆಗುವಂತ ಇದು ಮಾಡಬೇಕು. ಆದ ಕಾರಣ ನಾವೆಲ್ಲರೂ ಯಾರದಪ್ಪ ಅಂದ್ರೆ ವೇದ ಭಂಜಕರದೇವು, ವೇದ ವಿರೋಧಿಗಳದೇವು, ನಾವು ಮೂಲ ನಿವಾಸಿಗಳದವು. ಅದಕ್ಕೆ ನಾವು ಮೂಲ ನಿವಾಸಿಗಳೆಲ್ಲ ಒದ್ದಾಗಿದ್ರೆ ಈ ದೇಶದ ರಕ್ಷಣೆ, ಈ ದೇಶದ ಉಳಿತಾಯ ಸಾಧ್ಯ ಐತಿ. ಅಂಬೇಡ್ಕರ್ ಜಿ ಅವರು ಇಲ್ಲಿ ಬಹಳಷ್ಟು ಜನ ಮಾ ಅವ್ರ ಮಾತಾಜಿ ಕಾ ಬಾತ್ ಹಮ್ ಸಬ್ ಸುನ್ನ ಹೈ, इसलिए मैं खत्म कर रहा हूँ. मेरा साथ सब हाथ जोड़ के अंबेडकर जी का एक स्लोगन बोलिए, सब हाथ जोड़िए. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಿರ್ಧಾರವಿದ್ದರೆ, ನಿಷ್ಠೆ ಇದ್ದರೆ, ಧ್ಯೇಯವನ್ನು ಸಾಧಿಸಿಯೇ ಬಿಡುವೆನೆಂಬ ಹಠವಿದ್ದರೆ, ಜಾತಿ ಮತ ಪಂಥಗಳಾಗಲಿ,
ಸಾಧಿಸೇ ಬಿಡುವೆನೆಂಬ ಹಠವಿದ್ದರೆ, ಜಾತಿ ಮತ
ಮೇಲು ಕೀಳು ಎಂಬ ತಾರತಮ್ಯಗಳಾಗಲಿ,
ಮೇಲು ಕೀಳು.
ಬಡತನ ಬವಣೆಗಳಾಗಲಿ, ಯಾವುದೊಂದು ವ್ಯಕ್ತಿ ವಿಕಾಸಕ್ಕೆ ಅಡ್ಡಿಯಾಗಲಾರವು. ಅಂಬೇಡ್ಕರ್ ಜಿಯವರ ತತ್ವ ಜಗತ್ತಿನಲ್ಲಿ ಹಬ್ಬಲಿ, ಬಾಬಾ ಸಾಹೇಬರ ತತ್ವ ಜಗದಲ್ಲಿ ಹಬ್ಬಲಿ, ಜಾತಿಯ ಭೂತ ನಾಶವಾಗಲಿ, ಮಾನವರೆಲ್ಲರೂ ದೇವರ ಮಕ್ಕಳು ಎಂಬ ಅರಿವು ಮೂಡಲಿ, ಸಮತಾ ತತ್ವ ನಮ್ಮ ಉಸಿರಾಗಲಿ, ಮೂಢನಂಬಿಕೆಗಳು ಮೂಢ ಆಚರಣೆಗಳು ಮುಳುಗಿ ಹೋಗಲಿ, ಸಕಲ ಜೀವಾವಳಿಗೆ ಲೇಸಾಗಲಿ, ವಿಶ್ವದಲ್ಲಿ ಶಾಂತಿಯು ನೆಲೆಸಲಿ. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.